ಲೋ ಗಜ, ಇದ್ಯಾಕೆ ಹಿಂಗೆ ಯೋಚನೆ ಮಾಡ್ತಾ ಕೂತಿದ್ದೀಯೇ?
ಏನಂತ ಹೇಳನ ಬಡತದೆ ಹೋಗೋ.
ಏನ ಏನಂತ ಹೇಳಿ ಅಂತಂದ್ರೆ ಹಳ್ಳಿ ಮಾಡ್ಕೊಂಡು ಏನು ಹೇಳಿಲ್ಲ.
ಲವ್ ಸುನಿ, ಮಾನವ ನಾಟಕ ಆಡ್ಕ ಚೆನ್ನಾಗಿದ್ದಿ,
ಹಾ ಹ್ಞೂ
ಡೈರೆಕ್ಷನ್ ಮಾಡಿಸ್ಬೇಕು ಅಂತ ಅನ್ನಿಸ್ತು.
ಅನಿಸ್ತು
ತುಂಬ ವರ್ಷದ ಆಸೆ.
ಆಸೆಗೆ ಅದಕ್ಕೆ ಅದಕ್ಕೆ ಮಾಡಿಸು, ಅದಕ್ಕೆ ಬೇಡ ಅಂದವ್ರು ಯಾರು?
ಡೈರೆಕ್ಷನ್ನು ಬತ್ತು ಕಾಡ್ಕೊತ್ನಳಿಗೆ.
ಎಲ್ಲಿಗೆ? ಕಾಡ್ಕೋತ್ನಳ್ಳಿಲಿ.
ಹ್ಞೂ
ಹಾ, ಅದಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದೀಯ?
ಅಲ್ಲ ಕಂದ್ಲ, ಡೈರೆಕ್ಷನ್ ಮಾಡನೆ ಬುಟ್ಟನೆ ಅಂತ ತಲಾ ಒಂದೊಂದು ಮಾತಾಡ್ತಾರೆ ನಮ್ಮ ಡೈರೆಕ್ಟರ್ಗಳು, ಕಲಾವಿದರು, ಮತ್ತೊಬ್ಬರು ಮಗದೊಬ್ರೆಲ್ಲ.
ಲೋ, ಅನ್ನೋರು ನೂರೆಂಟು ಅಂತಾರೆ, ನಿನ್ನ ಅಭಿರುಚಿನೇ ಬೇರೆ, ಅವ್ರ ಅಭಿರುಚಿನೇ ಬೇರೆ. ನಿನ್ ಪಾಡು ನೀನ್ ಮಾಡಿ ಡೈರೆಕ್ಷನ್ ಮಾಡು.
ಸತ್ಯ ನೀ ಹೇಳ್ತಿರೋದು ನಿಜ, ಇಲ್ಲ ಅಂತಂತ ಇಲ್ಲ.
ಹಾ
ನಾನು ಮಾಡಬೇಕು ಅಂತಲೇ ತುಂಬ ಶ್ರಮಪಟ್ಟು ಏನೇನು ಮಾಡಬೇಕು ಪ್ರತಿಯೊಂದು ಮಾಡ್ತಾವ್ನಿ.
ಹಾ ಹಾ
ಏನು ಮಾಡೋದು ಏನು ಬಿಡೋದು ಅಂತಲೇ ಅರ್ಥ ಆಯ್ತಲ್ಲ ಹೋಗೋತ್ತಾಗೆ.
ಲವ್, ನಿನ್ನ ಅಭಿರುಚಿ ತಕ್ಕಂಗೆ ಎಲ್ಲ ಮಾಡ್ತೀಯ. ಯಾರು ಲೇಡೀಸ್ ಮಾಡಿದ್ಯೆ, ಯಾರು ಮ್ಯೂಸಿಕ್ ಮಾಡಿದ್ಯೆ, ಯಾರು ಸೀನ್ಸ್ ಮಾಡಿದ್ಯೆ?
ನಾನು ನಾಟಕ ಆಡಿಸ್ತಿರೋದು ಸುನೆ ಅಣ್ಣನ ಅರಮನೆ ನಾಟಕ.
ಹಾ, ಓ, ನಮ್ ದೇವರಾಜ್ ಮೇಷ್ಟ್ರು ಆಡ್ಸಿದ್ರೆ ನಿಮ್ ಗುರುಗಳು ಅದು.
ಹೌದು, ಖಂಡಿತ ನಮ್ಮ ಗುರುಗಳು ಆಡಿಸಿದ್ರ ಅಣ್ಣನ ಅರಮನೆ ಆ ನಾಟಕ.
ಹಾ ಹಾ ನಿಮ್ ಗುರುಗಳೇ ಬಿಡು.
ಆ ನಾಟಕದಲ್ಲಿ ಬಂದಿರೋದು ಮೂರೇ ಲೇಡೀಸು.
ಮೂರು ಯಾರು?
ಬಟ್ ಆದ್ರೆ ನಾನು ನಾಲ್ಕು ಜನ ಲೇಡೀಸ್ ಮಾಡಿವ್ನಿ.
ಯಾಕೆ ಡಬಲ್ ಮಾಡಿಸ್ತಿದ್ಯಾ ಪಾತ್ರವಾ?
ಇಲ್ಲ, ಏನಕ್ಕೆ ಅಂತಂದ್ರೆ ನನ್ನ ಫಸ್ಟ್ ಡೈರೆಕ್ಷನ್ ಇದು.
ಮತ್ತೆ ಹಾ, ನಿನ್ ಫಸ್ಟ್ ಡೈರೆಕ್ಷನು ಅಲ್ಲ ಬಿಡು.
ನನ್ನೊಂದು ಆಸೆ ಇತ್ತು, ನನ್ನ ಮೊದಲನೇ ನಿರ್ದೇಶನ ಮಾಡಿದಾಗ ಮಮತಮ್ಮನ ಕೈಲಿ ಪಾತ್ರ ಮಾಡಿಸ್ಬೇಕು ಅಂತ.
ಹಾಂ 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 ಅಲ್ಲ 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 ಗೊತ್ತು ಬಿಡು ಬಡಿಯ, ನೀನು ಏನೋ ಮಡಗಿರ್ತೀಯ ನೀನು.
ಹೌದು.
ಅಲ್ಲ, ನೀನೇನೋ ಸಿಚುವೇಶನ್ ಮಡಗಿರ್ತೀಯ ಸುಮ್ಮನೆ.
ಸೊ ಹಂಗಾಗಿ ಏನ್ ಮಾಡಿದ್ದೀನಿ, ಸೌಂದರ್ಯ ಅನ್ನೋ ಕ್ಯಾರೆಕ್ಟರ್ ಬರ್ತದೆ, ಅದು ಎರಡು ಸೀನ್ ಬರ್ತದೆ, ಸತ್ತೋಯ್ತಾರೆ.
ಹಾಂ, ಏನ? ಹಾಂ, ಬರ್ತದೆ ಗೊತ್ತು. ನಾವು ಒಬ್ಬಳೇ ಮಾಡ್ತಿದ್ದು.
ಅತ್ಯುದ್ಭುತವಾದಂಥ ಒಂದು ಪ್ಯಾಥಾಸ್ ಅದು.
ಹಾಂ,
ಅದನ್ನು ಮಮತಮ್ಮನ ಹತ್ರ ಮಾಡಿಸ್ತಾ ಇದ್ದೀನಿ.
ಅದ್ಭುತ ಕಲಲ್ಲ, ಹಿರಿ ಕ ಹಿರಿ ಕಲಾವಿದರು.
ತುಂಬಾ ವಿಶೇಷವಾಗಿ ಅದನ್ನು ನೂತನವಾಗಿ ಸೃಷ್ಟಿ ಮಾಡಿ, ಸೊ ಸತ್ತಾಗು ಒಂದು ಸೀನ್ನ ನಿಜವಾಗಿ ನಿಜ ಘಟನೆ ಯಾವ ಥರ ಸತ್ತೋಯ್ತದೆ ಅದೇ ಥರ ಚಟ್ಟ ಕಡಿಸಿ ಅದನ್ನೆಲ್ಲ ಅತ್ಯದ್ಭುತವಾಗಿ ಮಾಡ್ತಾ ಇದ್ದೀನಿ ಅದನ್ನ.
ಹಾಂ ಹಾಂ ಮಂತ್ ಇನ್ನೇನ್ಕಪ್ಪ ನಿನಗೆ ನೋವು?
ಮತ್ತೆ ಇನ್ನೊಬ್ಬ ಲೇಡೀಸ್ ಬಂದು ಭಾಗ್ಯಶ್ರೀ ಮಾಡಿದ್ದೀನಿ.
ಹಾಂ, ಫೈನು.
ಮತ್ತೆ ಇನ್ನೊಬ್ಬ ಲೇಡೀಸ್ ಬಂದು ಸಾನಿನ್ ಮಾಡಿದ್ದೀನಿ.
ಹಾಂ,
ಮತ್ತೆ ಇನ್ನೊಬ್ರು ಲೇಡೀಸ್ ಬಂದು ಚೈತ್ರನ್ ಮಾಡಿದ್ದೀನಿ ಕಾಮಿಡಿಗೆ.
ಓ, ಕಾಮಿಡಿಗೆ ಫೈನ್.
ಹಾಂ,
ಇನ್ನೇನಪ್ಪ ನಿನ್ನ ನೋವು? ಮ್ಯೂಸಿಕ್ ಯಾರು?
ಮ್ಯೂಸಿಕ್ ಬಂದು ಇನ್ಯಾರು ಮಾಡಲಿ, ನಮ್ಮ ಸಿಂಧೋಳಿ ಲೋಕೇಶ್ ಅಣ್ಣನ್ ಮಾಡಿದ್ದೀನಿ.
ಏ ಅದ್ಭುತ ಕಣೆ, ನಮ್ಮ ರಾಜಣ್ಣ ತಿರೋದ್ಮೇಲೆ ಅವರೇ ಸದ್ಯಕ್ಕೆ.
ಹೌದು.
ಹಾಂ, ಇದು ಆಮೇಲೆ ಸೀನ್ಸು ನಾ
ಸೀನ್ಸು ಇನ್ಯಾರು ಮಾಡೋಕ್ಕಾಯ್ತದೆ ನಾವು, ನಮ್ಮ ರಾಜೇಂದ್ರಣ್ಣನ ಸೀನ್ಸು, ಲಕ್ಷ್ಮೀದೇವಿ ಡ್ರಾಮಾ ಸೀನರಿ ಪುನಿಯಣ್ಣನ ಸೀನ್ಸ್ ಮಾಡಿದ್ದೀನಿ.
ಅಲ್ಲ, ಇನ್ನು ಅದಕ್ಕೆ ಇನ್ನೇನೋ ಮಾಡ್ಗಿಡ್ಬಿಟ್ಟಿದ್ಯಾ ಅಂತ ನಂಗೆ ಭಯ ಆಗೋಯ್ತು ಈಗ. ಹಾಂ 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 ಫೈನು, ಅದ್ಭುತ. ಇಮ್ಮ ಮತ್ತೆ ಇನ್ನೇಕೆ ಯೋಚನೆ?
ಹುಡುಗರು ಒಳ್ಳೆ ಟೀಮೇ. ಯೋಚನೆ ಏನಂತಂದರೆ, ಇವಾಗ ಡೈರೆಕ್ಷನ್ನು ಮಾಡ್ತಾರೆ ಮಾಡ್ತಾರೆ ಅದೆಲ್ಲ ಅಲ್ಲ, ವಿಭಿನ್ನವಾಗಿ ಅತ್ಯದ್ಭುತವಾಗಿ ಈ ಥರ ಡೈರೆಕ್ಷನ್ ಮಾಡ್ಬೋದೇ, ಒಂದು ಒಂದು ಊಹೆಗೆ ನಿಲುಕ್ತಂತ ಒಂದು ತರ್ಕಕ್ಕೆ ನಿಲ್ತಂತ ಡೈರೆಕ್ಷನ್ ಮಾಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ.
ಗಜ, ನನ್ನಂಥ ಸಾಮಾನ್ಯ ಕಲಾವಿದನಿಗೆ ಇಂಥ ಪಾತ್ರಕ್ಕೆ ಹಿಂಗೆ ಮಾಡಬೇಕು ಅಂತ ಅಭಿರುಚಿ ತುಂಬ್ತೀಯೆ. ಇನ್ನು ನಿನ್ನ ಫಸ್ಟ್ ಡೈರೆಕ್ಷನ್ನು ಅದಕ್ಕೆ ಯಾವ ಮಟ್ಟಕ್ಕೆ ಹೊಟ್ಟಿರ್ಬೋದು. ನನಗೆ ನೂರೆಂಟು ಯೋಚನೆ ಹೆಂಗೆ ಮಾಡೋನು ಹೆಂಗೆ ಮಾಡೋನು, ಅದ್ಭುತವಾಗಿ ಯಾವ ಥರ ಟ್ವಿಸ್ಟ್ ಕೊಟ್ಟನು ಡೈರೆಕ್ಟರ್ಗಳಿಗೆ ಅಂತ. ನಿನ್ಗೆ ಯಾಕೆ ಅದಕ್ಕೆ?
ಖಂಡಿತವಾಗ್ಲೂ ಸುನೆ, ಖಂಡಿತ ಸುನೆ, ನಿನ್ನ ಮನ್ಸಲ್ಲಿ ಬಂದದ್ರ ಆಲೋಚನೆ ಯಾವ ಥರ ಮಾಡೋದನ್ನು ಕ್ಯೂರಿಯಾಸಿಟಿ ಇದೆಲ್ಲ, ಆ ಕ್ಯೂರಿಯಾಸಿಟಿನ ನಾನು ಖಂಡಿತವಾಗ್ಲೂ ಜೂನ್ ಹದಿನಾರನೇ ತಾರೀಕು ಉಳಿಸ್ಕೊಂಡೇ ಉಳಿಸ್ಕೊಳ್ತೀನಿ.
ಹಾಂ ಹಾಂ ಹಾ ರೈಟ್.
ನನ್ನೆಲ್ಲ ಪ್ರೀತಿಯ ನಿರ್ದೇಶಕರುಗಳೇ ಹಾಗೂ ನನ್ನೆಲ್ಲ ಅಚ್ಚುಮೆಚ್ಚಿನ ಕಲಾವಿದರುಗಳೇ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಕಾಡ್ಕೊತ್ನಳ್ಳಿ ಗ್ರಾಮಕ್ಕೆ ಜೂನ್ ಹದಿನಾರನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಗೆ ತಪ್ಪದೆ ಮಿಸ್ ಮಾಡ್ದೇ ಒಂದೇ ಒಂದ್ಸಲ ಬಂದು ಭೇಟಿ ಮಾಡಿ ನೋಡಿ. ನೀವು ಇಲ್ಲಿ ತನಕ ನೋಡದೇ ಇರುವಂಥ ಡೈರೆಕ್ಷನ್ನ, ನಿರ್ದೇಶನನ ನಿಮ್ಮ ಕಣ್ಮುಂದೆ ಪರ್ದೆ ಮೇಲ್ಗಡೆ, ಲಕ್ಷ್ಮೀದೇವಿ ಡ್ರಾಮಾ ಸೀನರಿಯ ಪರ್ದೆ ಮೇಲ್ಗಡೆ ನಾನು ನಿಮ್ಮ ಮುಂದೆ ತರ್ತೀನಿ. ನೀವು ಒಂದೇ ಒಂದ್ಸಲ ಬಂದು ಜೂನ್ ಹದಿನಾರನೇ ತಾರೀಕು ಕಾಡ್ಕೊತ್ನಳ್ಳಿ ಗ್ರಾಮದಲ್ಲಿ ನನ್ನ ಪ್ರಪ್ರಥಮ ನಿರ್ದೇಶನ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಬಂದು ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಗಜ, ನಾನು ಬಹಳ ಖುಷಿ ಆಯ್ತು. ನನ್ನ ಗೆಳೆಯ ಕುಚುಕು ಅಂತ ನಾನು ಹೇಳ್ಕೊ ಓಡಾಡ್ತೀನಲ್ಲ, ಅದು ಸಾರ್ಥಕ ಆಯ್ತು.
ಬಾ ಗೆಳೆಯ.
ನಿನ್ನ ಗೆಳೆಯ, ನಿನ್ನ ನಾಟಕ ಯಶಸ್ವಿ ಆಗ್ಲಿ. ಇದಕ್ಕೇನ್ ಬೇಕು ಸಹಕಾರ ನಮ್ಮ ಕಡೆಯಿಂದ ಇದ್ದೇ ಇರ್ತದೆ.
ಓಕೆ,
ಆ ನಮ್ಮ ಲಕ್ಷ್ಮೀದೇವಿ ಡ್ರಾಮಾ ಸೀನರಿ ಅಂತಂದ್ಮೇಲೆ ಒಳ್ಳೆ ಪರದೆ, ಒಳ್ಳೆ ಸೌಂಡ್ ವ್ಯವಸ್ಥೆ ಐತೆ. ಹಾಗೆ ಸಿಂಧುವಳ್ಳಿ ಲೋಕೇಶ್ ಅಂದ್ರು ಕೂಡ ಒಳ್ಳೆ ಮ್ಯೂಸಿಷಿಯನ್ನು. ನಮ್ಮ ರಾಜಣ್ಣ ತಿರೋದ್ಮೇಲೆ ಹಿನ್ನೆಲೆ ಗಾಯನಕ್ಕೆ ಅದ್ಭುತವಾಗಿ ಗಾಯನ ಮಾಡ್ತಾವ್ರೆ ಅವರು ಕೂಡ.
ಹೌದು,
ಆಮೇಲೆ ಎಲ್ಲ ಇದು ಮಾಡ್ತಾರೆ. ಅಣ್ಣನ ಅರಮನೆ ತಪ್ಪದೆ ಜನ ಬಂದೇ ಬರ್ತಾರೆ ಗಜ. ಒಳ್ಳೆ ಟೀಮ್ ಕಟ್ಟಿದೀಯಾ, ಟೀಮ್ ಚೆನ್ನಾಗೈತೆ, ನಿನಗೆ ಒಳ್ಳೇದಾಗುತ್ತೆ, ಒಳ್ಳೇದಾಗ್ಲಿ. ತಾಯಿ Chamundeshwari Saraswati ನಿನ್ನ ಕಾಪಾಡ್ಲಿ.
thank you. Okay, thank you.